ಬಿ ಜೆ ಪಿ ವಕ್ತಾರರು, ಮುಖ್ಯ ವಕ್ತಾರರು ಅಶ್ವಥ್ ನಾರಾಯಣರು ನಮ್ಮ ಜೊತೆಗಿದ್ದಾರೆ. ಅಶ್ವಥ್ ನಾರಾಯಣರೇ, ನೀವು ಅಂತೀರಪ್ಪ ಮಾತೆತ್ತಿದ್ರು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು, ಅದನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಯಾಕೆಷ್ಟು ಹಂಗಾಮ?
ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಮಾಡಿ ಬೇಡ ಅಂತ ಹೇಳ್ತಾರೆ ಯಾರು?
ಹಾಂ,
ನೋಡಿ ಅಜಿತ್, ಈಗ ಇವರು ಪ್ರಶಾಂತ್ ನಾಥ್ ಅವರು ಮಾತಾಡ್ತಾ ಕೆಲವು ವಿಚಾರಗಳನ್ನು ಉಲ್ಲೇಖ ಮಾಡಿದ್ರು. ಯಾವುದೋ ಕಾಲದಲ್ಲಿ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟನ್ನು ದೇವರಾಜ ಅರಸು ತೊಗೊಂಬಂದರು. ಇವತ್ತು ಅವಶ್ಯಕತೆ ಸಾಧ್ಯತೆ ಇದೆಯಾ ಅದನ್ನು ತರಲಿಕ್ಕೆ? ಆಗೋದಿಲ್ಲ. ಅದು ಯಾವುದೋ ಕಾಲಘಟ್ಟದಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದನ್ನು ಇವತ್ತು ಮಾಡುವಂಥದ್ದು ತುಂಬ ಇದೆ. narendra modi ಏನು ಹೇಳಿದ್ದಾರೆ?
ಅವತ್ತಿನ ಕಾಲಘಟ್ಟಕ್ಕೆ ಅದು ಯಾಕೆ ಬೇಕಾಗಿತ್ತು ಅಂದರೆ land was the only asset.
S S ನಾನು ಅದು ಅದು ಸರಿ ಇಲ್ಲ ಅಂತ ಹೇಳ್ತೀನಿ.
ಭೂಮಿನೇ ಒಂದು ಆಸ್ತಿ, ಭೂಮಿ ಅಷ್ಟೇ ಆಸ್ತಿ, ಆವಾಗ ಸಮಾನ ಹಂಚಿಕೆ okay,
Access to development was through land.
ಇತ್ತು ಇತ್ತು ಈ ಅದು ಆದರೆ ಆದರೆ ಇದು ಅವತ್ತು ಸರ್ಕಾರದಿಂದ ಬಳುವಳಿಯಾಗಿ ತೆಗೆದುಕೊಂಡಂಥ ಜಮೀನುಗಳು ಸುಮಾರು ಜನದ ಕೈನಲ್ಲಿ ಇತ್ತು.
through land. Yes.
ಅದನ್ನು ತೆಗೆದುಕೊಂಡು ಬಾಕಿ ಉಳುವನೇ ಒಡೆಯ ಅಂತೇಳಿ ತೆಗೆದುಕೊಂಡು ಆದರೆ ಇವತ್ತು ಆಗೋದಿಲ್ಲ ಆ ಥರ. ಇವತ್ತೆಲ್ಲ ದುಡಿದು ಪ್ರಾಪರ್ಟಿ ಮಾಡಿರ್ತಕ್ಕಂಥದ್ದು. ಇಲ್ಲಿ narendra modi ಹೇಳಿರ್ತಕ್ಕಂಥದ್ದು ಟೂ ತೌಸಂಡ್ ಸಿಕ್ಸಲ್ಲಿ ಮನಮೋಹನ್ ಸಿಂಗ್ ಅವರು ಮಾತಾಡಿರ್ತಕ್ಕಂಥದ್ದು ಮತ್ತು ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ನ್ಯಾಯಪತ್ರ ಏನಿದೆ ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಉಲ್ಲೇಖ ಮಾಡಿ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ನವ್ರಿಗೆ ಒಂದೇನಂತ ಹೇಳಿದ್ರೆ ಸರಿಯಾಗಿ ಓದೋದಿಲ್ಲ, ಹೋಮ್ವರ್ಕ್ ಮಾಡೋದಿಲ್ಲ. ಮೋದಿಯವರು ಏನು ಹೇಳಿದ್ದಾರೆ ಅನ್ನೋದ್ರೆ ನರೇಂದ್ರ ಮನಮೋಹನ್ ಸಿಂಗ್ ಅವರು ಮಾತಾಡಿರ್ತಕ್ಕಂಥದ್ದು ಟೂ ತೌಸಂಡ್ ಸಿಕ್ಸಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ವೆಲ್ತನ್ನು ಈಕ್ವಲ್ ಡಿಸ್ಟ್ರಿಬ್ಯೂಷನ್ಸು, ಹೆಚ್ಚಿಗೆ ಮಕ್ಳು ಹೆಚ್ಚಿಗೆ ಎಷ್ಟಿರ್ತಾರೋ ಮಕ್ಕಳ ತಲೆ ಆದಾಯದ ಮೇಲೆ ಡಿಸ್ಟ್ರಿಬ್ಯೂಷನ್ನು ಅರ್ಥದಲ್ಲಿ ಮನಮೋಹನ್ ಸಿಂಗ್ ಅವತ್ತು ಮಾತಾಡಿದ್ದಾರೆ. ಅದನ್ನು ಉಲ್ಲೇಖ ಮಾಡಿ ಮಾತಾಡಿದ್ದಾರೆ. ಈ ದುಡಿಯೋನು ಒಂದು ದುಡಿಯೋ ವರ್ಗ ಒಂದು ಕಡೆ, ಕುಂತು ಪಾಲು ಕೇಳೋ ವರ್ಗ ಇನ್ನೊಂದು ಕಡೆ ಇರ್ತದೆ. ನಾಳೆ ನಿಮ್ಮ ನಿಮ್ಮದೆಲ್ಲ ಅವ್ರು ಹೇಳಿದ್ದಾರೆ, ನಿಮ್ಮ ಮಂಗಳಸೂತ್ರನೂ ಪಾಲು ಕೊಡಬೇಕಾಗ್ತದೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ತಪ್ಪೇನಿದೆ? ಇವತ್ತು ಒಂದು ನಿಮಿಷ ಇರಿ. ಇವತ್ತು ಇವತ್ತಿನ ನಿಮ್ಮ ಮ್ಯಾನಿಫೆಸ್ಟೋ, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ತರಿಸ್ಕೊಂಡು ನೋಡಿ, ಐವತ್ಮೂರಲ್ಲಿ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋನು ತರಿಸ್ಕೊಂಡು ನೋಡಿ, ನಾಲ್ಕೈದು ಅಂಶಗಳು ಎರಡೂ ಒಂದೇ ಇದೆ ಸರ್. ಸ್ಪೆಲ್ಲಿಂಗ್ ವರ್ಡ್ಸ್ ಡಿಫ್ರೆನ್ಸ್ ಇರ್ಬೋದು. ನೀವು ಮ್ಯಾನಿಫೆಸ್ಟೋ ಇಟ್ಕೊಂಡು ನೋಡಿ, ನೀವು ಬೇಕಾದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಿ, ನೀವು ನಾನು ತೊಗೊಂಬರ್ತೀನಿ ಅದನ್ನು ಚರ್ಚೆ ಮಾಡೋಣ.
ಅದಕ್ಕೆ
ಇವರು ಮ್ಯಾನಿಫೆಸ್ಟೋದಲ್ಲಿ ಕೊಡಬೇಕಾದ್ರೆ ಇವರು ಏನು ಬೇಕಾದ್ರೂ ಕೊಡ್ಬೋದು ಮ್ಯಾನಿಫೆಸ್ಟೋನಲ್ಲಿ, ನಿಮ್ಮ ರಕ್ಷಣೆ ಮಾಡಿ. ಸಿದ್ದರಾಮಯ್ಯನವ್ರ ಮನೆ ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರಿಗೆ ನಾನು ಕೊಡ್ಲಿಕ್ಕೆ ತಯಾರಿದ್ದೀನಿ, ಕೊಡ್ತೀನಿ ಅಂತ ಹೆಂಗೆ ಹೇಳಿದ್ರು ಇವರು?
ಕೊಟ್ಬಿಟ್ರಾ ಕೊಟ್ಬಿಟ್ರಾ ಆಗಲ್ಲ ಬಿಡಿ
ಯಾವ ಲೆಕ್ಕದಲ್ಲಿ ಹೇಳಿದ್ರು ಸರ್? ಅದು ಕೊಟ್ಬಿಡ್ತಾರೆ ಅಂತಲ್ಲ ಸರ್, ಕೊಡ್ತಾರೆ ಅಲ್ಲ. ಒಂದು ನಿಮಿಷ ರೀ, ನಿಮ್ಮ ಮಧ್ಯೆ ಮಧ್ಯೆ ಮಾತಾಡ್ಬಿಡಿ, ಕೊಡ್ತಾರೆ. ಇದೇನಂತ ಹೇಳಿದ್ರೆ ಫಸ್ಟು ನ್ಯೂಸ್ ಬಿಡ್ತಾರೆ, ಆಮೇಲೆ ಕನ್ಫರ್ಮ್ ಮಾಡ್ತಾರಲ್ಲ, ಆ ಥರ ಸಿದ್ದರಾಮಯ್ಯನವ್ರದ್ದು, ಮನಮೋಹನ್ ಸಿಂಗ್ ಅವ್ರದ್ದು, ರಾಹುಲ್ ಗಾಂಧಿ ಅವ್ರದ್ದು. ಇವರು ಅಧಿಕಾರ ಮೂವತ್ತು ವರ್ಷ ಇವ್ರ ಕೈನಲ್ಲಿದ್ದ ಇವ್ರ ಕೈನಲ್ಲಿ ಮಾಡ್ಲಿಕ್ಕಾಗಲಿಲ್ಲ. ಇವತ್ತು ರಜಾಕ್ ಅವ್ರ ಸ್ನೇಹಿತರು ಮಾತಾಡ್ತಾ ಹೇಳಿದ್ರು, ಮೂರು ಜನದ ಕೈನಲ್ಲಿ ಈ ದೇಶದ ಎಕಾನಮಿ ಇದೆ, ಮೂರು ಜನದ ಕೈನಲ್ಲಿ ದೇಶದ ಆಸ್ತಿ ಇದೆ ಅಂತೇಳಿ. ಲ್ಯಾಂಕೋ ಅಂಡ್ ಕಂಪ್ನಿ ಅಂತೇಳಿ ನಿಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ಆಂಧ್ರದ ಕಾಂಗ್ರೆಸ್ಸಿನ ಎಂ ಪಿ ಮೂವತ್ತಾರು ಸಾವಿರ ಕೋಟಿ ಸಾಲ ತಗೊಂಡು ಪಾಪರ್ ಎದ್ದೋಗ್ಬಿಟ್ಟ ಸರ್. ಯಾರ್ದು ದುಡ್ಡದು? ಬ್ಯಾಂಕಿಂಗ್ ಕ್ಷೇತ್ರ ಮುಳುಗೋಯ್ತು ಸರ್. ಅವಾಗ ಯಾವಾಗಲೂ ಸಿದ್ದರಾಮಯ್ಯನವರು ಮಾತಾಡ್ತಾರೆ, ಬ್ಯಾಂಕನ್ನ ಮುಳುಗಿಸ್ಬಿಟ್ರು, ಬ್ಯಾಂಕ್ನ ಮಾರ್ಬಿಟ್ರು, ಮನ್ಮೋ ಇವರು narendra modi ಬಂದು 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 H M T I T I ಬ್ಯಾಂಕ್ಗಳನ್ನು ಮುಳುಗಿಸಿದ್ದು narendra modi. ಇವತ್ತು ಬ್ಯಾಂಕ್ ಪ್ರಾಫಿಟಲ್ಲಿದೆ ಸರ್. ಕಾರಣ ಏನು? ಇವರು ಇಷ್ಟ ಬಂದವರಿಗೆಲ್ಲ ಲೋನ್ಗಳನ್ನು ಕೊಟ್ಟು ಸರ್.
ಸರ್.
ಅವನು ಲಾಸ್ ಆದ್ಮೇಲೆ ಒಂದು ನಿಮಿಷ ಅಬ್ದುಲ್
ಆಲ್ಮೋಸ್ಟ್ ಪಬ್ಲಿಕ್
Abdul Razak,
Razak ನೋಡಿ, ಲ್ಯಾಂಕೋ ಅಂಡ್ ಕಂಪನಿ ಅಂತ ಹೇಳ್ಬಿಟ್ಟು ಅವನು ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ ಆಗಿದ್ದ ಸರ್. ಅವನು ಆಂಧ್ರದ ಕಾಂಗ್ರೆಸ್ಸಿನ ಎಂ ಪಿ. ಅವನು ಇಪ್ಪತ್ತಾರು ಸಾವಿರ ಕೋಟಿ ಸಾಲ ತಗೊಳ್ತಾನೆ, ಮತ್ತೆ ಆರು ಸಾವಿರ ಕೋಟಿ ಸಾಲ ತಗೊಳ್ತಾನೆ. ಸಾಲ ಮತ್ತು ಅಸಲು ಬಡ್ಡಿ ಎಲ್ಲ ಹಾಂ Two thousand two thousand eight two thousand eight March ಹದಿನೆಂಟು ಹದಿನೆಂಟು ಸಾವಿರ ಕೋಟಿ ಸಾಲ ತಗೊಳ್ತಾನೆ ಸರ್ ಕಾಂಗ್ರೆಸ್ಸಿನ M P Lanco and company.
ಯಾವ ಇಸ್ವಿಲಿದು? ಯಾವ ಇಸ್ವಿ? okay,
ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ ಸರ್ ಅವನು, Maitas and company, Lanco and company, ಇವರೆಲ್ಲ ಬಿಗ್ ಕಾಂಟ್ರಾಕ್ಟರ್ಗಳು. ಹದಿನೆಂಟು ಸಾವಿರ ಕೋ ಸ ಕಡೆಗೆ ಐವತ್ತೆರಡು ಸಾವಿರ ಕೋಟಿ ಸಾಲ ಆಗುತ್ತೆ ಸರ್. ಮ ಇವರು ಅಬ್ದುಲ್ ರಜಾಕ್ ಅವರು ಹೇಳ್ತಾರೆ ಮೂರು ಜನದ ಕೈನಲ್ಲಿತ್ತು, ಮೂರು ಜನದ ಕೈನಲ್ಲಿತ್ತು ಅಂತೇಳಿ. ಸರ್, ಇವತ್ತು ಪಬ್ಲಿಕ್ ಸೆಕ್ಟರ್ ಒಂದು ಕಾಲದಲ್ಲಿ ನಂಬರ್ ಒನ್ ಬೆಂಗಳೂರಲ್ಲಿ, ಇವತ್ತು ಕಾಂಪಿಟೇಷನ್ ಇದೆ ಸರ್. ನಾನು ಪಬ್ಲಿಕ್ ಸೆಕ್ಟ್ರಲ್ಲಿ ಎಂಪ್ಲಾಯ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ಮನಮೋಹನ್ ಸಿಂಗ್ ಅವರು, ಪ್ರಧಾನಮಂತ್ರಿ ನರಸಿಂಹರಾಯರು ಲಿಬರಲೈಸೇಷನು, ಪ್ರೈವೇಟೈಸೇಷನು, ಗ್ಲೋಬಲೈಸೇಷನ್ ತಂದ ಮೇಲೆ ಬೇರೆ ರೀತಿ ದೇಶನೇ ಬದಲಾವಣೆ ಆಯಿತು. ಅವತ್ತು ಮಾಡ್ಬೋದಾಗಿತ್ತು, ಅವತ್ತು ಆಗದೆ ಇರ್ತಕ್ಕಂಥದ್ದನ್ನು ಇವತ್ತು ರಾಹುಲ್ ಗಾಂಧಿಯವರು ಅವತ್ತು ಹೇಳಿದಂಥ ಮನಮೋಹನ್ ಸಿಂಗ್ ವಿಚಾರಗಳನ್ನು ನೀವು ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡು ತಿರುಮತ್ತೆ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ತೆಗೆದು ನೋಡಿ ಇವತ್ತಿನ ಮ್ಯಾನಿಫೆಸ್ಟೋ ಕಾಂಗ್ರೆಸ್ಸಿನ ನ್ಯಾಯಪತ್ರ ಏನು ಮುಸ್ಲಿಂ ಲೀಗ್ ಏನು ನಡೀತಾ ಅದನ್ನು ನಾಲ್ಕು ಪಾಯಿಂಟ್ಗಳನ್ನು ಹಾಕಿದ್ರು, ಉದ್ಯೋಗದ ಬಗ್ಗೆ, ಸೆಕ್ಯೂರಿಟಿ ಬಗ್ಗೆ, ಆಸ್ತಿ ವಿಚಾರದ ಬಗ್ಗೆ. ಎಲ್ಲಿಗೆ ಹೋಗ್ತಾ ಇದೆ ದೇಶದಲ್ಲಿ? ಯಾರೋ ದುಡಿಯೋದು, ಹತ್ತು ಜನ ದುಡಿಯೋದು, ಮೂವತ್ತು ಜನ ಕೂತ್ಕೊಂಡು ತಿನ್ನೋದು, ಮೂವತ್ತು ಜನ ಕೂತ್ಕೊಂಡು ಪಾಲ್ ಕೇಳೋದು ಅಂತ ಹೇಳಿದ್ರೆ ಅಬ್ದುಲ್ ರಜಾಕರ್ ಇದನ್ನ ಹೆಂಗ್ ಡಿಫೈನ್ ಮಾಡ್ಕೊಳ್ತಾನೆ?
ಅಜಿತ್ ಜಿ ನೋಡಿ, ಸಚಾರ್ ಕಮಿಟಿ ರಿಪೋರ್ಟ್ ಪ್ರಕಾರ ಮುಸ್ಲಿಂ ಸಮುದಾಯ ಎಸ್ ಸಿ ಎಸ್ ಟಿಗಿಂತ ಹಿಂದುಳಿದ ವರ್ಗವಾಗಿದೆ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ಸಿಕ್ಸಲ್ಲಿ ಅವರು ರಿಪೋರ್ಟ್ ಕೊಟ್ಟ ನಂತರ ಇವರು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲಲ್ಲಿ ಹೇಳಿದ್ದೇನು, ಎಲ್ಲವನ್ನ ಎತ್ಬಿಟ್ಟು ಮುಸಲ್ಮಾನರು ಕೊಟ್ಬಿಡ್ತೀವಿ ಅಂತ ಹೇಳಿಲ್ಲ.
ಹೌದು ಹೌದು.
ಅದರಲ್ಲಿ ಎಸ್ ಸಿ ಎಸ್ ಟಿ ಹಾಕಿ
ಒಂದ್ಸಲ ಒಂದ್ಸಲ ಮನಮೋಹನ್ ಸಿಂಗ್ರ ಭಾಷಣ ಐದು ಗಂಟೆಗೆ ಪ್ಲೇ ಮಾಡಿದ್ದೀವಿ.
ಇಲ್ಲ ನೋಡಿ, ಇಲ್ಲೇ ಇದೆ. ಅವ್ರೇ ಅವ್ರು ಏನು ಹೇಳಿದಾರೆ ಕೇಳ್ತೀನಿ, ನಾನೇ ಹೇಳ್ತೀನಿ ಬೇಕಾದ್ರೆ.
ಮನಮೋಹನ್ ಅಲ್ಲ, ಒಂದೇ ನಿಮಿಷ ಒಂದು ನಿಮಿಷ ಇವ್ರು ಅಲ್ಲ ಇಲ್ಲ ಇಲ್ಲ ಇಲ್ಲಿದೆ ಇರಿ ಇರಿ ಇದು ಇಲ್ಲಿದೆ ಇರಿ ಇದೆ ಇರಿ ಇದೆ.
National Development Council national
ಹಾಂ, national development ಕೌನ್ಸಿಲ್ನಲ್ಲಿ ಮನಮೋಹನ್ ಸಿಂಗ್ ಅವರು ಮಾತಾಡಿದ್ದು
Will need to be revitalized. We will have to devise innovative plans to ensure that minorities, particularly the Muslim minority, are empowered to share equitably in the fruits of development. They must, they must have the first claim on our
on our resources ಅಂತ ಹೇಳ್ತಾರೆ.
ಅವ್ರ ರಿಸೋರ್ಸಸ್
ಏನು ತಪ್ಪಿದೆ ಅದರಲ್ಲಿ?
ಓಕೆ,
ಇನ್ನೋವೇಟಿವ್ ಪ್ಲಾನ್ಸ್ ಮಾಡಬೇಕು, ಮಾಡಿಬಿಟ್ಟು ಈ ಸಮುದಾಯವನ್ನು ಮೇಲ್ದರಕ್ಕೆ ಈಕ್ವಾಲಿಟಿಯನ್ನು ಕೊಡಬೇಕು. ಎಲ್ಲ ಎದ್ಬಿಟ್ಟು ಮುಸಲ್ಮಾನರು ಕೊಟ್ಬಿಡಿ, ಮಂಗಲಸೂತ್ರ ಕಿತ್ಬಿಟ್ಟು ಹಿಂದೂಗಳಿಂದ ಮುಸಲ್ಮಾನರು ಕೊಟ್ಬಿಡಿ ಅಂತ ಹೇಳಿದ್ರೆ ಯಾವ ಥರ ಮೋದಿಜಿ ಮಾತಾಡಿದ್ರು ಅದನ್ನು ಹಾಕಿ ತೋರಿಸಿ ಜನರಿಗೆ. ಮಂಗಲಸೂತ್ರ ಕಿತ್ಕೊಳ್ಳೋ ಮಾತು ಬಂದಿದ್ಯಾ? ಇಲ್ಲ ಮಂಗಲಸೂತ್ರ ಕಿತ್ಕೊಳ್ಳೋ ಮಾತು ಬಂತಾ?
ರಿಸೋರ್ಸಸ್ ರಿಸೋರ್ಸಸ್
ಪ್ರಣಾಳಿಕೆಯಲ್ಲಿದೆಯಾ? ಭಾಷಣದಲ್ಲಿ ಹೇಳಿದ್ದನ್ನ ಎತ್ಬಿಟ್ಟು ಎಲ್ಲಿಂದ ಎಲ್ಲಿಗೋ ಜೋಡಿಸ್ಬಿಟ್ಟು ಸುಮ್ ಸುಮ್ಮನೆ ತಲೆ ಮೇಲೆ ಗೂಬೆ ಕೂರಿಸೋ ಕೆಲಸ ನೋಡಿ. ಪ್ರಧಾನಿಗಳು ಎಷ್ಟೋ ಬಂದರು ಅಜಿತ್, ಇವತ್ತು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇಷ್ಟು ಸುಳ್ಳು ಹೇಳುವ ಪ್ರಧಾನಮಂತ್ರಿ ಯಾವತ್ತಿಗೂ ಈ ದೇಶ ನೋಡಿರಲಿಲ್ಲ. ಇಷ್ಟು ಕೀಳು ಮಟ್ಟದ ರಾಜಕಾರಣ ಯಾವ ಪ್ರಧಾನಿನೂ ಮಾಡಿರಲಿಲ್ಲ.
ರೀ, ಅವ್ರು ಮಾತಾಡಿರೋದು ಇವ್ರು ಹೇಳಿದ್ದಾರೆ.
ಇದು ಬೇಕಾಗಿರ್ಲಿಲ್ಲ, ಇದು ಬೇಕಾಗಿರ್ಲಿಲ್ಲ.
ಮನಮೋಹನ್ ಸಿಂಗ್ ಹೇಳಿದ್ರು ಇವ್ರು ಹೇಳಿದ್ದಾರೆ, narendra modi ಅವ್ರು ಹೇಳಿದ್ದಲ್ಲ ಇದು, ಮನಮೋಹನ್ ಸಿಂಗ್ ಹೇಳಿದ್ದನ್ನ ಇವ್ರು ಹೇಳಿರೋದು.
ಮುಸಲ್ಮಾನರನ್ನ ಯಾವ ತರ ರೆಫರ್ ಮಾಡ್ತಾರೆ? ಪ್ರಧಾನಿ ಅಂದ್ಮೇಲೆ ನೀವು ಪ್ರಮಾಣ ವಚನ ಸ್ವೀಕರಿಸುವಾಗ ನೀವೇ ಹೇಳಿದ್ರಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ. ಇದೆಲ್ಲ ಇವರು ಪ್ರಣಾಳಿಕೆ, ಇದು ಪ್ರಮಾಣ ವಚನ ಸ್ವೀಕರಿಸುವಾಗ
ಅಬ್ದುಲ್ ರಜಾಕ್ ಅಬ್ದುಲ್ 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 ರಜಾಕ್
ಅಬ್ದುಲ್ ಹೇಳ್ತಾ ಇರೋದು
ಪ್ರಮಾಣ ಮಾಡ್ತಾರಲ್ಲ, ಈಶ್ವರ್ ಕೆ ನಾಮ್ ಪೇ ಮೈ ಶಪಥ್ ಲೇತಾ.
ಅಬ್ದುಲ್ ರಜಾಕ್ ಈ ದೇಶದ ಈ ದೇಶದ ಸಂಪನ್ಮೂಲದ ಮೇಲೆ ಮುಸ್ಲಿಮರಿಗೆ ಮೊದಲ ಹಕ್ಕು, ಇದರ ಅರ್ಥ ಏನು?
ಅನ್ನೋ ರೀತಿಯಲ್ಲಿ ಹೇಳಿದ್ರು.
ಸಚರ್ ಕಮಿಟಿ ರಿಪೋರ್ಟ್ ಪ್ರಕಾರ ಇವರು ತುಂಬಾ ಹಿಂದುಳಿದ ವರ್ಗವಾಗಿರುತ್ತದೆ.
ಓಕೆ,
ಅದಕ್ಕೋಸ್ಕರ ಇವರನ್ನ ಈಕ್ವಾಲಿಟಿ ಕೊಡೋಕ್ಕೋಸ್ಕರ ಒಂದು ನವೀನ ಅದು ನ್ಯೂ ಏನಾದರೂ ಒಂದು ಇಂಪ್ಲಿಮೆಂಟ್ ಮಾಡಿ ಪ್ರೋಗ್ರಾಮ್ ಮಾಡಿ ಇವರನ್ನ ಮೇಲ್ ತರಬೇಕಾಗಿರುತ್ತೆ.
ಸ್ಕೀಮ್ ಕೊಡಿ, ಸ್ಕೀಮ್ಗಳು ಕೊಡಿ, ಯೋಜನೆಗಳನ್ನ ಕೊಡಿ ಅವ್ರಿಗೆ.
ಇದರ clarification January two thousand seven P M O
Abdul Razak ಅವ್ರಿಗೆ
ಅಲ್ಲಲ್ಲ, ಒಂದೇ
press conference ಮಾಡಿ
ಸ್ಕೀಮ್ಗಳನ್ನ ಕೊಡ್ಲಿ ರೀ,
ನಿಮಿಷ ಒಂದೇ ನಿಮಿಷ.
ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಪಿ ಎಂ ಒ
ಈಗ
ಅವ್ರಿಗೆ ಸ್ಕೀಮ್ಗಳು ಕೊಡ್ಲಿ,
ಕ್ಲಾರಿಫಿಕೇಶನ್ ಕೊಟ್ಟಿರುತ್ತೆ.
ಒಂದು ನಿಮಿಷ ಒಂದು ನಿಮಿಷ ಅಬ್ದುಲ್ ರಜಾಕ್, ಅಶ್ವಥ್ ನಾರಾಯಣರ ಒಂದೇ ನಿಮಿಷ ಒಂದೇ ನಿಮಿಷ.
ಆಸ್ತಿ ಸ್ಕೀಮ್ಗಳು ಕೊಡಿ ಅವ್ರಿಗೆ.
ಸಮುದಾಯವಾರು ಪರ್ ಕ್ಯಾಪಿಟಾ ಇನ್ಕಮ್ ತೆಗೀತಾ ಹೋದರೆ ಈ ದೇಶದಲ್ಲಿ ಬಹುಶಃ ಪರ್ ಕ್ಯಾಪಿಟಾ ಇನ್ಕಮ್ ಹೈಯೆಸ್ಟ್ ಅಂತ ಬರೋದು ಅಲ್ಪಸಂಖ್ಯಾತರಲ್ಲೇ ಅಲ್ಪಸಂಖ್ಯಾತರು ಅನ್ನಿಸಿಕೊಂಡಿರುವ ಜೈನರು ಮತ್ತು ಪಾರ್ಸಿಗಳು.
ಪಾರ್ಸ್ ಪಾರ್ಸಿ ಸಮುದಾಯ
ಪಾರ್ಸಿಗಳು
ಪರ್ ಕ್ಯಾಪಿಟಾ ಇನ್ಕಮ್ ಸಮುದಾಯವಾರು ತೆಗೆಯೋದಕ್ಕೆ ಹೋದರೆ ಪಾರ್ಸಿಗಳು ಮತ್ತು ಜೈನರು.
ದೇಶದ ರಿಸೋರ್ಸಸ್ ಮೇಲೆ,
ಒಂದು ನಿಮಿಷ ಒಂದು ನಿಮಿಷ ರೀ ಒಂದು ನಿಮಿಷ. ಈಗ ಸಂಪನ್ಮೂಲ ಹಂಚಿಕೆ ಅಂದ್ರೇನು? ಅವರಿಂದ ಕಿತ್ಕೊಂಡು ಸೆಕೆಂಡ್ ಬಿಗ್ಗೆಸ್ಟ್ ಮೆಜಾರಿಟಿ ಆಗಿರುವ ಮುಸ್ಲಿಮರಿಗೆ ಕೊಡಿ ಅಂತನಾ?
resources of the country in the fruits of development ಅರ್ಥ ಮಾಡ್ಕೊಳ್ಳಿ ಅಜಿತ್ಜಿ.
No,
In the fruits of development, ದೇಶದ ಉನ್ನತಿ ಇವರು ಮೇಲಕ್ಕೆ ಬಂದ್ರೇನೆ ದೇಶ ಮೇಲಕ್ಕೆ ಬರೋದು.
ಓಕೆ ಓಕೆ ಓಕೆ.
ಇವರನ್ನ ಹಿಂದೆ ಬಿಟ್ಬಿಟ್ಟು ಬರೀ ಹಿಂದೂ ಹಿಂದೂ ಅಂದ್ರೆ ದೇಶ ಮುಂದಕ್ಕೆ ಬರುತ್ತಾ?
ನಾನು ನಾನು ಸಂಪತ್ತಿನ ಮರು ಹಂಚಿಕೆ ಸಂ ಸಂಪತ್ತಿನ ಮರು ಹಂಚಿಕೆ ಪ್ರಶ್ನೆಗೆ ಉತ್ತರ ನೋ ನೋ ಸಂ
ಹತ್ತು ವರ್ಷ ಆಯ್ತಪ್ಪ, ಹತ್ತು ವರ್ಷ ಆಯ್ತು. ಅಶ್ವತ್ಥಜಿಗೆ ಒಂದು ಮಾತು ಕೇಳಿ, ಹತ್ತು ವರ್ಷ ಆಯ್ತು ಅಶ್ವಥ್ ನಾರಾಯಣ್ಜಿಗೆ ಒಂದೇ ಒಂದು ಮಾತು ಕೇಳಿ. ಹಿಂದೂ, ಹಿಂದುತ್ವ, ಹಿಂದೂಯಿಸಮ್ ಇಷ್ಟೊಂದೆಲ್ಲ ಮಾತಾಡಿದ್ರಲ್ಲ, ಏನ್ ಒಳ್ಳೇದಾಯ್ತು ಹಿಂದೂಗಳಿಗೆ?
ಚರ್ಚೆ ಏನ್ರಿ ಇವತ್ತು?
ಎಷ್ಟು ಕಾಲೇಜಸ್ ಓಪನ್ ಆಯ್ತು?
ಮೋದಿಯವರು ಎಲ್ಲೂ ಮಾತಾಡಿಲ್ಲ,
ಚರ್ಚೆ ಏನ್ರಿ ಇವತ್ತು?
ಚರ್ಚೆ ಏನು ಅಂತ ಹೇಳಿದ್ರೆ, ಜಾಸ್ತಿ ಮಕ್ಕಳು ಹುಟ್ಟೋರ್ನ ಹಿಂದೂಗಳ ಚಿನ್ನವನ್ನ ರಾಹುಲ್ ಗಾಂಧಿ ಅವರು ಕಿತ್ಕೊಂಡು ಜಾಸ್ತಿ ಮಕ್ಕಳು ಹುಟ್ಟಿಸೋ ಸಮುದಾಯವನ್ನ ಕೊಟ್ಬಿಡ್ತಾರೆ.
ಇವತ್ತಿನ ಚರ್ಚೆ ಏನು? ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಇವತ್ತಿನ ಚರ್ಚೆ ಏನು? ಅದನ್ನ ಚರ್ಚೆ ಮಾಡಿ, ಅದನ್ನ ಚರ್ಚೆ ಮಾಡಿ.
ಇದು ಸತ್ಯನಾ?
ಎಸ್,
ನೋಡಿ, ಒಂದು ನಿಮಿಷ.
ಹೇಳಿರೋದು ಅವರು.
ಒಂದೂವರೆ ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರಲ್ಲಿ ಹೈದರಾಬಾದ್ನಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತು. ಸಮಾರೋಪ ಭಾಷಣದಲ್ಲಿ ಮುಸ್ ಪ್ರಪ್ರಥಮ ಬಾರಿಗೆ ಒಬ್ಬ ಪ್ರಧಾನಮಂತ್ರಿ ಪಸ್ಮಂದ ಮುಸ್ಲಿಮರು ಪ್ರಸ್ತಾಪ ಮಾಡಿದರು. ಭಾರತೀಯ ಮುಸಲ್ಮಾನರ ಪೈಕಿ ಶೇಕಡ ಎಂಬತ್ತೈದರಷ್ಟು ಜನ ಒ ಬಿ ಸಿ ಮತ್ತು ದಲಿತ ಮತಾಂತರಗಳಾದ ಪಸ್ಮಂದ ಮುಸ್ಲಿಮರು. ಇವ್ರನ್ನ ಹೊರಗಿಟ್ಟು ನಾವು ಬಲಿಷ್ಠ ಭಾರತ ಕಟ್ಟಲಿಕ್ಕಾಗಲ್ಲ. ಶೇಕಡ ಹದಿನೈದರಷ್ಟು ಜನ ಮಾತ್ರ ಸವರ್ಣೀಯ ಮುಸ್ಲಿಂ, ಮೇಲ್ವರ್ಗದ ಮುಸ್ಲಿಮರಿದ್ದಾರೆ. ನಾವು ಇವ್ರ ಜೊತೆಗೆ ಸ್ನೇಹ ಯಾತ್ರೆ ಮಾಡಬೇಕು, ಅವರ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಅವ್ರನ್ನ ಬಿಟ್ಟು ಬಲಿಷ್ಠ ಭಾರತ ಕಟ್ಟಲಿಕ್ಕಾಗಲ್ಲ ಅಂತ ಹೇಳಿದ ಮಾತನ್ನು ಯಾರೂ ಕೇಳಿಸ್ಕೊಳ್ಳಿಲ್ಲ, ಯಾರೂ ಉಲ್ಲೇಖ ಮಾಡಲಿಲ್ಲ, ಅದಕ್ಕೆ ಬೆಂಬಲನೂ ಕೊಡಲಿಲ್ಲ, ಸಮರ್ಥನೆ ಕೊಡಲಿಲ್ಲ, ಮೌನವಾಗಿದ್ದರು. ಇವತ್ತು ಕೇಳ್ತಾನೆ, ಗುಲಾಂ ನಬಿ ಆಜಾದ್ರಂಥ ಒಬ್ಬ ರಾಷ್ಟ್ರಭಕ್ತ ಮುಸ್ಲಿಂ, ಕಾಶ್ಮೀರಿ ಮುಸ್ಲಿಮ್ನ ನಮ್ಮ ನಾಯಕ, ಅವರು ಯಾವತ್ತೂ ಪ್ರತ್ಯೇಕ ಪ್ರತ್ಯೇಕತಾವಾದಿಗಳ ಜೊತೆಗೆ ಎಂದೂ ಸಂಪರ್ಕ ಇಟ್ಕೊಂಡಿರಲಿಲ್ಲ. ಅವ್ರಿಗೊಂದು ಪದ್ಮವಿಭೂಷಣ ಕೊಟ್ಟು ಕೂಡಲೇ ಅವ್ರು ಕಾಂಗ್ರೆಸ್ನಿಂದ ಓಡೋಗೋ ಒಂದು ಸನ್ನಿವೇಶ ಸೃಷ್ಟಿ ಮಾಡಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬನೇ ಒಬ್ಬ ರಾಷ್ಟ್ರೀಯ ವ್ಯಕ್ತಿತ್ವಗಳು ಒಬ್ಬ ಮುಸಲ್ಮಾನ್ ನಾಯಕನಿಲ್ಲ. ಮುಸಲ್ಮಾನರ ಬಗ್ಗೆ ಮಾತಾಡಿ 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 ಮೇಲಕ್ಕೆತ್ತಿ ಯಾವ ಪ್ರಯತ್ನಗಳಾಗಲಿಲ್ಲ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ಪುನರ್ನಿರ್ಮಾಣ ಮಾಡಿದ, ಅಂದರೆ ಭೂಕಂಪದಿಂದ ಛಿದ್ರಗೊಂಡಿದ್ದ ಆ ಕಚ್ ಮತ್ತು ಭುಜ್ ಪಟ್ಟಣ ಮತ್ತು ಕಚ್ ಜಿಲ್ಲೆಯ ಪುನರ್ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿದರು ಮೋದಿ. ಮೂವತ್ತ್ನಾಲ್ಕು ಪರ್ಸೆಂಟ್ ಮುಸ್ಲಿಂ ಸಮುದಾಯ ಇರೋ ಅಲ್ಲಿ ಮುನ್ನೂರ ಐವತ್ತಾರು ಕಿಲೋಮೀಟರ್ ದೂರದ ನರ್ಮದಾ ಸಾಗರದಿಂದ ಅವ್ರಿಗೆ ಮೇನ್ ಕೆನಾಲ್ ಮಾಡಿ ನೀರು ನೀರು ತೊಗೊಂಬರ್ತಾರೆ. ಮುನ್ ತೊಂಬ ಒಂಬೈನೂರ ಹತ್ತು ಗ್ರಾಮಗಳು ಹತ್ತು ಪಟ್ಟಣಗಳಿಗೆ ನೀರು ಕೊಟ್ಟಿದ್ದಷ್ಟೇ, ಕುಡಿಯೋ ನೀರಿನ ಸವಲತ್ತು ಮತ್ತು ನೀರಾವರಿ ಸೌಲಭ್ಯ ಕಲ್ಪಿಸಿದ್ದಷ್ಟೇ ಅಲ್ಲ, ಪ್ರಪಂಚದ ಅತಿ ದೊಡ್ಡ ವೆಲ್ಡಿಂಗ್ ಪೈಪ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇವತ್ತು ಭುಜ್ನಲ್ಲಿದೆ. ಏಷ್ಯಾದ ಎರಡನೇ ಅತಿ ದೊಡ್ಡ ಸಿಮೆಂಟ್ ಪ್ಲಾಂಟಲ್ಲಿದೆ. ಒಂದು ವಿಶ್ವವಿದ್ಯಾಲಯ ಮೂವತ್ತೈದು ಸರ್ಕಾರಿ ಕಾಲೇಜುಗಳಲ್ಲಿ ತಂದರು. ಛಿದ್ರಗೊಂಡಿದ್ದ ಆ ಜಿಲ್ಲಾ ಆಸ್ಪತ್ರೆಯನ್ನು ಇವತ್ತು multi speciality earthquake proof multi speciality medical college hospital ಮಾಡಿದರು. ಅಷ್ಟೇ ಅಲ್ಲ, ಇವತ್ತು ಯುನೆಸ್ಕೋದಿಂದ ಮಾನ್ಯತೆ ಪಡ್ಕೊಂಡಿರೋ ಆ ಕಚ್ ಕಚ್ ನೈದೇಕ ಅಥವಾ ಕುಚ್ ನೈದೇಕ ಅತ್ಯಂತ ಸುಂದರವಾದ ಪ್ರವಾಸಿಧಾಮವನ್ನು ಮಾಡಿದರು. ಅಲ್ಲಿನ ಮುಸ್ಲಿಂ ಸಮುದಾಯದ ಬದುಕಿನ ಹೊಸ ಬೆಳಕನ್ನು ಕಾಣಿಸಿದ್ರು. ಅದನ್ನ ಯಾರೂ ಮಾತಾಡಲ್ಲ. ಅದಕ್ಕೆ ಕಾರಣ ನಮ್ಮ ಕರ್ನಾಟಕ ಬಿ ಜೆ ಪಿಯವರು ಕೂಡ.
ಅಲ್ಲ, ಅವಾಗ ಎಂಪವರ್ಮೆಂಟ್ ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರೋದು ಅವಾಗ.
ಹಾಂ ಆ ಸಬಲೀಕರಣದ ಅರ್ಥ ಅದು,
ಹೈದರಾಬಾದ್
ಎಂಪವರ್ಮೆಂಟ್ ಅಂದ್ರೆ ಏನು?
ಸಬಲೀಕರಣದ ಅರ್ಥ ಅದು
ಹೈದರಾಬಾದ್ ಚುನಾವಣೆಗಿನ ಮುಂಚೆ ಮೋದಿಜಿಯವರು ಹೇಳಿದ್ರು ಪಸ್ಮಾಂದ ಮುಸಲ್ಮಾನರು ಅಂತ.
ಅಬ್ದುಲ್ ರಜಾಕ್ ಒಂದೇ ಒಂದು ನಿಮಿಷ ಒಂದು ನಿಮಿಷ ಅಬ್ದುಲ್ ರಜಾಕ್ ಒಂದು ನಿಮಿಷ ಒಂದು ನಿಮಿಷ.
ಒಂದೂವರೆ ವರ್ಷ ಆಯ್ತು, ಏನಾದ್ರೂ ಇಂಪ್ರೂವ್ಮೆಂಟ್ ಆಯ್ತಾ?
What is what is ಎಂಪ
ಏನಾದ್ರು ಸ್ಕೀಮ್ ಕೊಟ್ರ? ಹತ್ತು ವರ್ಷದಲ್ಲಿ
ಅಲ್ಲ. ಅದಕ್ಕೊಂದು
ರೀ, ಎಪ್ಪತ್ತು ವರ್ಷದಲ್ಲಿ ನೀವು ದಲಿತರಿಗಿಂತ ಕಡೆಯಾಗಿ ಬದುಕ್ತಾ ಇದ್ದೀರಿ ಅಂತ ಸಾಚಾರ್ ವರದಿ ಹೇಳ್ತಾ ಇದೆ.
ಮುಸಲ್ಮಾನರಿಗೆ ಏನ್ ಸ್ಕೀಮ್ ಕೊಟ್ರು?
ಒಂದೂವರೆ ವರ್ಷದಲ್ಲಿ ಏನ್ ಬದಲಾವಣೆ ಆಗಿದೆ ಅನ್ನೋ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಿ.
ನಾನು ನಿಮಗೆ ಕೇಳ್ತೀನಿ, ಹತ್ತು ವರ್ಷದಲ್ಲಿ at least one percent at least one percent ನಮ್ಮ ಇದ್ದ ಹತ್ತು ಸಬ್ಸಿಡಿಯನ್ನ ಕಿತ್ಕೊಬಿಟ್ರು.
ಹಾ,
ನಮ್ಮ ಇದ್ದ ಸ್ಕಾಲರ್ಶಿಪ್ಗಳು ಒನ್ ಟು ಟೆನ್ ಸ್ಟ್ಯಾಂಡರ್ಡ್ ಅಲ್ಲಿ ಸ್ಕಾಲರ್ಶಿಪ್
ನೋಡಿ, ಮುಸ್
ಏ ನೋ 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 ನೋ
ಸಿಕ್ತಿತ್ತು, ಅದು ಕಿತ್ಕೊಂಡ್ಬಿಟ್ರು.
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ತಪ್ಪು ತಪ್ಪು ತಪ್ಪು.
ಏನ್ ಕೊಡ್ತಿದ್ದಾರೆ? ಏನಕ್ಕೆ ಸ್ಕಾಲರ್ಶಿಪ್ ಕಿತ್ಕೊಂಡಿಲ್ವಾ?
ನೋಡಿ ನೋಡಿ ಇಪ್ಪತ್ತೆಂಟು
ಹತ್ತು ಸಬ್ಸಿಡಿ
ಕೇಳಿಸ್ಕೊಳ್ಳಿ,
ನೋಡಿ ಒಂದು ನಿಮಿಷ ಕಾಂಗ್ರೆಸ್ ಪಕ್ಷ ಒಂದು ನಿಮಿಷ
ಕಿತ್ಕೊಂಡಿಲ್ವಾ? ಏನ್ ಕೊಟ್ಟಿದೆ?
ಸಂಖ್ಯೆ ಜಾಸ್ತಿ ಮಾಡಿದ್ದಾರೆ, ನೀವು
ಏನ್
ಅಶ್ವಥ್ ನಾರಾಯಣ್
ಅದು ಹೇಳಿ ನೀವು.
ಕೊಟ್ಟಿದೆ?
ಅಶ್ವಥ್ ನಾರಾಯಣ್ ಕಾಂಗ್ರೆಸ್ ಪಕ್ಷದ ದೃಷ್ಟಿಕೋನ ಯಾವ ಥರ ಅಂತಂದ್ರೆ ಮುಸಲ್ಮಾನರ ಬಗ್ಗೆ ಒಂದೇ ಒಂದು ಮಾತಾಡಿದ್ರು ಅಂತಂದ್ಬಿಟ್ಟು ರೋಷನ್ ಬೇಗ್ ಅವ್ರನ್ನ ಎಕ್ಸ್ಪೆಲ್ ಮಾಡಿಬಿಟ್ರು. ಆಮೇಲೆ ಅಲ್ಲಿ ಯಾವುದೋ ಮುಸ್ಲಿಂ ಮುನ್ಸಿಪಾಲಿಟಿ ಚುನಾವಣೆ ಮೇಯರ್ ಎಲೆಕ್ಷನ್ನಲ್ಲಿ ಸ್ವಲ್ಪ ಇವ್ರು ಮಾತು ಕೇಳಲಿಲ್ಲ ಅಂತಂದ್ಬಿಟ್ಟು ಅವ್ರು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ರು ತನ್ವೀರ್ ಸೇಟನ್ನ. ಅದು ಅಷ್ಟೇ ಅಲ್ಲ, ಇಪ್ಪತ್ತೆಂಟು ಜನ ಇವತ್ತು ಟಿ ಲೋಕಸಭಾ ಅಭ್ಯರ್ಥಿಗಳಿದಾರಲ್ಲ, ಒಬ್ಬನೇ ಒಬ್ಬ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಅವ್ರ ಟಿಕೆಟ್ಟು. ಆತ ಕೂಡ ಅಮಾನತ್ ಸಹಕಾರಿ ಬ್ಯಾಂಕನ್ನ ಫ್ರಾಡ್ನಲ್ಲಿ ಅವ್ರ ಹೆಸರು ಬಂದಿತ್ತು. ಅವರು ಅವ್ರ ತಂದೆ ಹೆಸರು ಭಾಳ ಮುಖ್ಯವಾಗಿ ಪ್ರಸ್ತಾಪ ಆಗಿತ್ತು. ಅಂಥ ವಿವಾದಗ್ರಸ್ತ ವ್ಯಕ್ತಿಗಳಿಗೆ ಟಿಕೆಟ್ ಬಿಟ್ಟು ನಾವು ಮುಸ್ಲಿಂ ಪ್ರಾತಿನಿಧ್ಯ ಕೊಟ್ಟು ಮುಸ್ಲಿಂ ಮತ್ತು
ಆರೋಪ ಇತ್ತು.
ಬನ್ನಿ ಬನ್ನಿ.
ಕೋರ್ಟ್ ಏನಾದ್ರು ಕನ್ವಿಕ್ಷನ್ ಮಾಡಿದ್ಯಾ?
ಮುಸ್ಲಿಮರಲ್ಲಿ ಮುಸ್ಲಿಮರಲ್ಲಿ ಶುದ್ಧ ಹಸ್ರು ಪ್ರತಿ.
ಕೋರ್ಟ್ ಕನ್ವಿಕ್ಷನ್ ಮಾಡಿದ್ರೆ ನಾವೇ ಪ್ರತಿಭಟನೆ ಮಾಡ್ತೀವಿ, ಕೊಡಬೇಡಿ ಅಂತ.
ಯಾಕೆ ಸಾಧ್ವಿ ಪ್ರಜ್ಞಾ ಸಿಂಗ್ ಬಗ್ಗೆ ಗಂಟ್ಲು ಹರ್ಕತ್ತೀರಿ?
ಏನು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.